ಚಿರತೆಯೊಂದು ಮನೆಯ ಕಂಪೌಂಡಿನಲ್ಲಿದ್ದ ನಾಯಿಯನ್ನ ಕೆಲಕಾಲ ಹೊಂಚು ಹಾಕಿ ಹೊತ್ತೊಯ್ದಿರುವ ಘಟನೆ Kumta ತಾಲೂಕಿನ ಹೊಲನಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳ್ಳಕ್ಕಿಯಲ್ಲಿ ತಡರಾತ್ರಿ ನಡೆದಿದೆ. ಚಿರತೆಯ ಅಟ್ಟಹಾಸಕ್ಕೆ ಹೊಲನಗದ್ದೆ ಭಾಗದ ಜನತೆ ಬೆಚ್ಚಿ ಬಿದ್ದಿದ್ದಾರೆ. Kumta ತಾಲೂಕಿನ ಹೊಲನಗದ್ದೆಯ ಬೆಳ್ಳಕ್ಕಿಯ ದತ್ತಾತ್ರೇಯ ಭಟ್ಟ ಎಂಬುವವರ ಮನೆಯಲ್ಲಿ ಬುಧವಾರ ತಡರಾತ್ರಿ ಈ ಘಟನೆ ನಡೆದಿದೆ. ತಡರಾತ್ರಿ 2 ಗಂಟೆ ಸುಮಾರಿಗೆ ದತ್ತಾತ್ರೇಯ ಭಟ್ಟ ಅವರ ಮನೆಗೆ ಬಂದಿರುವ ಚಿರತೆ ಕೆಲಕಾಲ ಹೊಂಚು ಹಾಕಿ ನಂತರ ನಾಯಿಯನ್ನ ಹೊತ್ತೊಯ್ಯಲು ಪ್ರಯತ್ನಿಸಿದೆ. ಸಿಸಿಟಿವಿಯಲ್ಲಿ ಸೆರೆಯಾದ ದೃಶ್ಯದಲ್ಲಿ ರಾತ್ರಿ ವೇಳೆ ಚಿರತೆ ಮನೆಯಂಗಳಕ್ಕೆ ಬಂದಿರುವುದು ಮನೆಯ ಕುಟುಂಬದವರಿಗೆ ತಿಳಿದಿದೆ. ಮನೆಯ ಮುಂಭಾಗದಲ್ಲಿ 2 ನಾಯಿಗಳಿರುವುದು ಕಾಣುತ್ತದೆ. ಸದ್ದಿಲ್ಲದೆ ಬಂದ ಚಿರತೆ ಸ್ವಲ್ಪವೇ ದೂರದಲ್ಲಿ ನಾಯಿಯನ್ನ ಹಿಡಿಯಲು ಹೊಂಚು ಹಾಕಿ ಕುಳಿತಿರುವುದು ಕಂಡುಬರುತ್ತದೆ. ಚಿರತೆ ಬಂದಿರುವ ಸುಳಿಯು ಸಿಕ್ಕ ನಾಯಿಯೊಂದು ಕೆಲವೇ ಕ್ಷಣದಲ್ಲಿ ಅಲ್ಲಿದ್ದ ಚಿರತೆಯನ್ನ ಗುರುತಿಸಿದ್ದು ನಾಯಿಗಳು ಜಾಗೃತವಾಗಿದೆ. ಆದರೂ ನಾಯಿಯ ಮೇಲೆ ದಾಳಿ ನಡೆಸಲು ಮುಂದಾದ ಚಿರತೆಗೆ ನಾಯಿಗಳು ತಕ್ಷಣವೇ ಅಲ್ಲಿಂದ ಪರಾರಿಯಾಗಿ ಅವಿತುಕೊಂಡಿದ್ದರಿಂದ ನಾಯಿ ಬಚಾವಾಗಲು ಕಾರಣವಾಗಿತ್ತು. ಹೀಗಾಗಿ ಮೊದಲ ಪ್ರಯತ್ನದಲ್ಲಿ ಚಿರತೆಗೆ ನಾಯಿ ಹಿಡಿಯಲು ಸಾಧ್ಯವಾಗಲಿಲ್ಲ. ಮತ್ತೆ ಸ್ವಲ್ಪ ಸಮಯದ ನಂತರ ನಾಯಿಯನ್ನ ಹುಡುಕುತ್ತಾ ಬಂದ ಚಿರತೆ ನಾಯಿ ಅಡಗಿ ಕುಳಿತಿರುವ ಸ್ಥಳಕ್ಕೆ ನುಗ್ಗಿ ನಾಯಿಯನ್ನ ಹೊತ್ತೊಯ್ದಿದೆ. ಮನೆಯವರಿಗೆ ನಾಯಿ ಕಾಣದ ಕಾರಣ ಮನೆಯವರು ನಾಯಿ ಹುಡುಕಾಟದಲ್ಲಿದ್ರು. ಎಲ್ಲಿಯೂ ಅದು ಪತ್ತೆಯಾಗದ ಕಾರಣ ಸಿಸಿಟಿವಿಯಲ್ಲಿ ಪರಿಶೀಲನೆ ಮಾಡಿದಾಗ ಮನೆಯಂಗಳಕ್ಕೆ ಚಿರತೆ ಬಂದಿರುವುದು ಕಂಡುಬಂದಿದೆ. ದತ್ತಾತ್ರೇಯ ಭಟ್ಟ ಅವರ ಮನೆಯ ಸುತ್ತಲೂ ಅನೇಕ ಮನೆಗಳಿವೆ. ಆದರೂ ಚಿರತೆ ಮನೆಯಂಗಳಕ್ಕೆ ಬಂದು ನಾಯಿಯನ್ನ ಹೊತ್ತೊಯ್ದಿರುವುದು ಸ್ಥಳೀಯರಿಗೆ ಭಯವನ್ನುಂಟು ಮಾಡಿದೆ. ಇದಲ್ಲದೆ ಕೆಲ ದಿನಗಳ ಹಿಂದೆ ಗ್ರಾಮದ ಮತ್ತೊಬ್ಬರಿಗೆ ಚಿರತೆ ಎದುರಾಗಿದ್ದು, ಕಾಡಿನಿಂದ ನಾಡಿಗೆ ಚಿರತೆ ಯಾರ ಭಯವೂ ಇಲ್ಲದೆ ಓಡಾಡುತ್ತಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಯನ್ನ ಸೆರೆಹಿಡಿಯಲು ಬೋನು ಅಳವಡಿಕೆ ಮಾಡಿದ್ದು, ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಚಿರತೆ ಹಿಡಿಯಲು ಕ್ರಮ ಕೈಗೊಂಡಿದ್ದಾರೆ. ಒಟ್ಟಾರೆ ಚಿರತೆ ಕಾಟಕ್ಕೆ ಜನ ಕಂಗಾಲಾಗಿದ್ದು, ಚಿರತೆ ಸೆರೆ ಹಿಡಿದು ಜನರ ಆತಂಕ ದೂರ ಮಾಡುವಂತೆ ಆ ಭಾಗದ ನೂರಾರು ಗ್ರಾಮಸ್ಥರು ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ ಆಗ್ರಹಿಸಿದ್ದಾರೆ. ಗೋಕರ್ಣ ನಾಗರಬೈಲು ಉಪ್ಪಿನ ಮಾಲೀಕರ ಸಹಕಾರಿ ಸಂಘ ನಿಯಮಿತದ ಪ್ರಸಕ್ತ ಸಾಲಿನ ಉಪ್ಪು ಶೇಖರಣಾ ಮಹೋತ್ಸವವು ನಾರಾಯಣಪುರ ಘಟಕದಲ್ಲಿ ಶನಿವಾರ ಸಂಭ್ರಮದಿಂದ ನಡೆಯಿತು. ಚಿತ್ರಾಪುರ ಮಠದ ವೈದಿಕ ರವಿಕಿರಣ್ ಭಟ್ಟರ ಪೌರೋಹಿತ್ಯದಲ್ಲಿ ಸಂಘದ ಅಧ್ಯಕ್ಷ ಅರುಣ್ ನಾಡಕರ್ಣಿ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಕಳೆದ ವರ್ಷ ಉಪ್ಪು ಉತ್ಪಾದನೆಗೆ ಅನುಕೂಲಕರ ವಾತಾವರಣವಿದ್ದ ಕಾರಣ ಉತ್ತಮ ಉತ್ಪಾದನೆಯಾಗಿತ್ತು. ಪ್ರಸಕ್ತ ಹಂಗಾಮಿನಲ್ಲಿ ಜನವರಿ ತಿಂಗಳಲ್ಲಿ ಬಿದ್ದ ಮಳೆಯಿಂದಾಗಿ ಕಾಮಗಾರಿಗಳು ವಿಳಂಬವಾಗಿ ಪ್ರಾರಂಭವಾಗಿದ್ದರಿಂದ ಉಪ್ಪು ಉತ್ಪಾದನೆಯೂ ವಿಳಂಬವಾಗಿದ್ದು, ಮುಂದಿನ ದಿನದಲ್ಲಿ ಅನುಕೂಲಕರ ಹವಾಮಾನದಿಂದ ಉತ್ತಮ ಉತ್ಪಾದನೆಯನ್ನ ಹೊಂದಬಹುದೆನ್ನುವ ಆಶಾಭಾವನೆಯೊಂದಿಗೆ ಉತ್ಪಾದನೆಯನ್ನ ಪ್ರಾರಂಭಿಸಲಾಗಿದೆ. 3 ಶತಮಾನಗಳಿಗಿಂತಲೂ ಹೆಚ್ಚಿನ ಇತಿಹಾಸವಿರುವ ಉಪ್ಪಿನ ಆಗರಗಳು 1952ರಲ್ಲಿ ಸಹಕಾರಿ ಸಂಘಗಳ ಕಾನೂನಿನಡಿಯಲ್ಲಿ ಸಂಘವನ್ನ ನೋಂದಾಯಿಸಿದಾಗಿನಿಂದ ವೈಜ್ಞಾನಿಕವಾಗಿ ಉಪ್ಪು ಉತ್ಪಾದನೆಯನ್ನ ನಡೆಸುತ್ತಿದ್ದು, ಪ್ರತಿ ವರ್ಷ ಸರಾಸರಿ 8,000ರಿಂದ 10,000 ಟನ್ಗಿಂತಲೂ ಹೆಚ್ಚಿನ ಉಪ್ಪು ಉತ್ಪಾದಿಸುತ್ತಿದೆ. ಕೇಂದ್ರ ಸರ್ಕಾರದ ನಿರ್ದೇಶನದ ಮೇರೆಗೆ 1993ರಲ್ಲಿ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಅಯೋಡಿನ್ಯುಕ್ತ ಉಪ್ಪನ್ನ ಪ್ರಾರಂಭಿಸಿದ ಉತ್ಪಾದನಾ ಘಟಕ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ವೇಳೆ ನಿರ್ದೇಶಕರಾದ ಗಜಾನನ್ ನಾಡಕರ್ಣಿ, ರಘುನಂದನ್ ನಾಡಕರ್ಣಿ, ಸಂಘದ ಕಾರ್ಯದರ್ಶಿ ಅನಿಲ್ ನಾಡ್ಕರ್ಣಿ, ಉತ್ಪಾದನಾ ಮೇಲ್ವಿಚಾರಕ ದುರ್ಗೇಶ್ ಕಾಗಾಲ, ನವೀನ್ ನಾಡಕರ್ಣಿ, ಶ್ರೀಪಾದ್ ಗುಣಿ, ಚಂದ್ರಶೇಖರ್ ನಾಯಕ್, ಅರವಿಂದ್ ನಾಯ್ಕ್, ಶಿವಯ್ಯ ಗೌಡ ಮತ್ತು ಕಾರ್ಮಿಕರು ಉಪಸ್ಥಿತರಿದ್ದರು. ಶುಭ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಮತ್ತು ನೆರೆದ ಸಮಸ್ತರಿಗೆ ಸಿಹಿಯನ್ನ ವಿತರಿಸಲಾಯಿತು. Karavali Munjavu digital news, Vinayak Shastri, Gokarna. Haliyal ಪಟ್ಟಣದ ಯಲ್ಲಾಪುರ ನಾಕಾ ಹತ್ತಿರ ಇರುವ ಅಂಬೇಡ್ಕರ್ ಸಭಾಭವನದಲ್ಲಿ ದಲಿತ ಸಂಘರ್ಷ ಸಮಿತಿಯ ಕೆಂಪು ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷ ವಿಬಿ ರಾಮಚಂದ್ರ ನೇತೃತ್ವದಲ್ಲಿ ಹಳಿಯಾಳ ದಾಂಡೇಲಿ ಪದಾಧಿಕಾರಿಗಳ ಸಭೆ ನಡೆಯಿತು. ಸಭೆಯ ಬಳಿಕ ಹೆಸ್ಕಾಂ ಕಚೇರಿಗೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ರೈತರಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಮನವರಿಕೆ ಮಾಡಲಾಯಿತು. ಸಕಾರಾತ್ಮಕವಾಗಿ ಸ್ಪಂದಿಸಿದ ಅಧಿಕಾರಿಗಳು ಮುಂದಿನ ದಿನದಲ್ಲಿ ಹೊಸ ಸ್ಟೇಷನ್ಗಳು ನಿಮ್ಮ ಊರಿನ ಭಾಗದಲ್ಲಿ ಕಾರ್ಯನಿರ್ವಹಿಸಲಿದ್ದು, ಈ ಹಿಂದೆ ಆದಂತೆ ಯಾವ ಸಮಸ್ಯೆಗಳೂ ಆಗುವುದಿಲ್ಲ ಎಂಬ ಭರವಸೆಯನ್ನ ನೀಡಿದ್ರು. ವಿಬಿ ರಾಮಚಂದ್ರ ಮಾತನಾಡಿ, ಮುಂದಿನ ದಿನದಲ್ಲಿ ರೈತರ ಹೊಲಗಳಿಗೆ ಸಂಪರ್ಕ ಇರುವ ವಿದ್ಯುತ್ತನ್ನ ಪದೇ ಪದೇ ಕಡಿತಗೊಳಿಸಿದ್ರೆ ಹೊಲಗಳಲ್ಲಿ ಅಳವಡಿಸಿರುವ ಮೋಟಾರ್ ಸುಟ್ಟು ಮೋಟಾರ್ಗಳನ್ನ ರಿಪೇರಿ ಮಾಡಿಸಲು ಆರ್ಥಿಕ ಹೊರೆ ಬಡ ರೈತರ ಮೇಲೆ ಬೀಳುತ್ತದೆ ಎಂದು ತಿಳಿಸಿ, ಮುಂದಿನ ದಿನದಲ್ಲಿ ಈ ತರ ಆದ್ರೆ ಹೋರಾಟ ಮಾಡುವುದಾಗಿ ಅಧಿಕಾರಿಗಳಿಗೆ ಎಚ್ಚರಿಸಿದ್ರು. ಹಳಿಯಾಳ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಹೊರ ರೋಗಿಗಳಿಗೆ ಮತ್ತು ಒಳ ರೋಗಿಗಳಿಗೆ ಆಗುತ್ತಿರುವ ಸಮಸ್ಯೆಗಳು, ಸಿಬ್ಬಂದಿ ಕೊರತೆ ಬಗ್ಗೆ ಚರ್ಚಿಸಿ ಎಲ್ಲಾ ಸೌಲಭ್ಯಗಳು ಸ್ಥಳೀಯವಾಗಿ ಸಿಗುವಂತೆ ಮಾಡಲು ಮನವಿ ಮೂಲಕ ತಿಳಿಸಲಾಯಿತು. ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿದ ನಿಯೋಗ ಗ್ರೇಡ್ 2 ತಹಶೀಲ್ದಾರ್ ಜಿಕೆ ರತ್ನಾಕರ್ ಅವರ ಜೊತೆ ಸಭೆಯಲ್ಲಿ ಸಂಘಟನೆ ತೆಗೆದುಕೊಂಡ ವಿಷಯಗಳ ಬಗ್ಗೆ ಹಾಗೂ ಹಳಿಯಾಳ ಕೆಇಬಿ ಮತ್ತು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ಬಗ್ಗೆ ಅಲ್ಲಿನ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಅರಣ್ಯ ಅತಿಕ್ರಮಣದಾರರು ಸಾಗುವಳಿ ಭೂಮಿಗೆ ಜಿಪಿಎಸ್ ಮಾಡಿಕೊಡುವಂತೆ ಮನವಿ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಉತ್ತರ ಕರ್ನಾಟಕದ ಅಧ್ಯಕ್ಷರು ವಿಬಿ ರಾಮಚಂದ್ರ ಸೇರಿದಂತೆ ಸಂಘಟನೆಯ ಹಳಿಯಾಳ, ದಾಂಡೇಲಿ ತಾಲೂಕು, ನಗರ ಮತ್ತು ಗ್ರಾಮಾಂತರ ಭಾಗದ ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಫೆಬ್ರವರಿ ಅಂತ ಫುಲ್ ಇರ್ತದೆ, ಮಾರ್ಚ್ಗೆ ಮತ್ತೆ ಸ್ವಲ್ಪ ಅಡ್ಡಿಲ್ಲ, ಏಪ್ರಿಲಿಗೆ ಮತ್ತೆ ನಾರ್ಮಲ್ ಇರ್ತದೆ. ಈ 2ರಿಂದ 3 ತಿಂಗಳ ಮ್ಯಾನೇಜ್ ಮಾಡೋದಿದೆಯಲ್ಲ ನಮಗೆ ಬಹಳ ಅಂತ ಇದು. ಯಾಕಂದ್ರೆ ಎಲ್ಲ ಫೀಡರ್ಸ್ ಓವರ್ಲೋಡ್ ಆಗ್ತದೆ. ಅದು ಏನಾಗ್ತದೆ, ನಮ್ದೀಗ ರೈತರು ನಿಮ್ಗೆ ಗೊತ್ತಿದೆ, ಆಲ್ಮೋಸ್ಟ್ ಈಗ ನಮ್ಮಲ್ಲಿ ಸುಮಾರಷ್ಟು ಜನ ಕಟ್ಟಿ ಮಾಡ್ಕೊಂಡಾರೆ, ಇನ್ನೂ ಸುಮಾರು ಜನ ಉಳಿದಿದ್ದಾರೆ. ಅವ್ರದ್ದು ಸಹಿತ ಲೋಡು ಒಂದೇ ಸಲ ಬಂದ್ಬಿಡ್ತದೆ.
ಹ್ಮ್ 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 ಹ್ಮ್
ಸೊ ಅವಾಗ ಏನಾಗ್ತದೆ, ಒಂದು ಓವರ್ಲೋಡ್ ಆಗಿ ಟ್ರಿಪ್ ಆಗ್ಬಿಡ್ತದೆ, ಸ್ಟೇಷನ್ ಲೈನೇ ಟ್ರಿಪ್ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್.
ಒಂದು ಇದು ವೈರಪ್ಪ ಅಂತ ಹೇಳಿದ್ರೆ ಆ ಒಂದು ವೈರಲ್ಲಿ ಇಷ್ಟೇ ಕರೆಂಟ್ ಹೋಗ್ಬೇಕು ಅಂತ ಇರ್ತದೆ.
ಹಾ ಹಾ ಹಾ
ಅದು ಹೆಚ್ಚಿಗೆ ಕರೆಂಟ್ ಹೋಯ್ತು ಅಂದ್ರೆ ವೈರ್ ಕಟ್ ಆಗಿಬಿಡ್ತದೆ. ಅದು ನಮ್ಮಲ್ಲಿ ಇಲ್ಲಿ ಅಲ್ಲೋಳಿ ಸ್ಟೇಷನ್ ಇದೆ ಅಲ್ಲ, ಅಲ್ಲಿ ಸೆಟ್ಟಿಂಗ್ ಇರ್ತದೆ.
ಹಾ.
ಅದು ಇಷ್ಟು ಕರೆಂಟ್ ಮೇಲೆ ಹೋಯ್ತಂದ್ರೆ ಅದು ಯಾರು ಬೇಕಂತ ಮಾಡಂಗಿಲ್ಲ, ಅದು ತನ್ನಿಂತಾನೆ ಟ್ರಿಪ್ ಆಗ್ಬಿಡ್ತದೆ. ಅವಾಗ ಏನಾಗ್ತದೆ, ನಮ್ಮವರು ಒಂದು 2 ಅಥವಾ 3 ನಿಮಿಷಕ್ಕೆ ಅಥವಾ 4 ನಿಮಿಷಕ್ಕೆ ಮತ್ತೆ ಚಾರ್ಜ್ ಮಾಡ್ತಾರೆ, ಮತ್ತೆ ಚಾರ್ಜ್ ಮಾಡ್ತಾರೆ.
ಇಲ್ಲ ಸರ್, ಹಂಗಾಗ್ತಾ ಇಲ್ಲ ಅದು.
ಅದು ಅಲ್ಲ, ಅದು ಒಂದು ಪ್ರಾಬ್ಲಮ್. ನಿಲ್ವಾನಿ ದಾಟಿದ ತಕ್ಷಣ ಟೋಟಲ್ ಫಾರೆಸ್ಟ್ ಏರಿಯಾ ತಮ್ಗೆ ಗೊತ್ತಿರೋ ಏನಾಗುತ್ತೆ, ನಾವು ಫಾರೆಸ್ಟ್ನವರು ನಮಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ, ಅರಣ್ಯ ಇಲಾಖೆ. ಯಾಕಂದ್ರೆ ಅದು ಸಾರ್ವಜನಿಕ ಇದು ಅಂತ ಹೇಳಿ.
ನಾವು ಸಂವಿಧಾನದ ಮಾಲೀಕರು. ಸಂವಿಧಾನ ಕಿತ್ತು ಎಸೆಯುವುದರಲ್ಲಿ ನಮ್ಮ ಆಸಕ್ತಿ ಇಲ್ಲ. ಸಂವಿಧಾನದ ವಿರುದ್ಧ ಇರುವವರನ್ನ ಕಿತ್ತು ಎಸೆಯಬೇಕು ಎಂಬ ಅಬ್ರಹಾಂ ಲಿಂಕನ್ ಅವರ ಮಾತುಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉಲ್ಲೇಖಿಸಿದರು. ಬೆಂಗಳೂರು ನಗರದ ಅರಮನೆ ಮೈದಾನದಲ್ಲಿ ಶನಿವಾರ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಂವಿಧಾನದ ವಿರುದ್ಧ ಎರಡು ಅಪಪ್ರಚಾರಗಳು ನಡೆಯುತ್ತಿದೆ. ಸಂವಿಧಾನ ದಲಿತರ ಉದ್ಧಾರಕ್ಕಾಗಿದೆ ಹಾಗೂ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿಲ್ಲ ಎಂದು ಅಪಪ್ರಚಾರ ಮಾಡುತ್ತಿದೆ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನ ಸ್ಪಷ್ಟವಾಗಿ ಹೇಳುವುದರಿಂದ ಇದರ ವಿರುದ್ಧ ಇರುವ ಜನರು ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಅರಿಯಬೇಕು. 1950 ಜನವರಿ 26ರಿಂದ ಜಾರಿಗೆ ಬಂದಾಗಿನಿಂದ ಈ ಅಪಪ್ರಚಾರ ನಡೆಯುತ್ತಿದೆ. ಇದನ್ನ ನಾವು ಯಾರೂ ಸಹಿಸಬಾರದು. ಸಂವಿಧಾನ ರಕ್ಷಣೆಯಾದ್ರೆ ನಾವೆಲ್ಲರೂ ಉಳಿಯುತ್ತೇವೆ, ಇಲ್ಲದಿದ್ರೆ ಅಪಾಯಕ್ಕೆ ಸಿಲುಕುತ್ತೇವೆ ಎಂದು ಹೇಳಿದ್ರು. ಸಾಮಾಜಿಕ ಅಸಮಾನತೆಯನ್ನ ಅಳಿಸಿ ಹಾಕುವುದು ಪ್ರತಿ ಸರ್ಕಾರದ ಜವಾಬ್ದಾರಿಯಾಗಿದೆ. ದೇಶದಲ್ಲಿ ಅಸಮಾನತೆಯನ್ನ ತೊಲಗಿಸಬೇಕು. ನಾವು ವೈರುಧ್ಯ ಇರುವ ಸಮಾಜಕ್ಕೆ ಕಾಲಿಡುತ್ತಿದ್ದೇವೆ. ಸಾಮಾಜಿಕ ಆರ್ಥಿಕ ಅಸಮಾನತೆಯುಳ್ಳ ಸಮಾಜದಲ್ಲಿ ರಾಜಕೀಯ ಪ್ರಜಾಪ್ರಭುತ್ವ ಸಾಮಾಜಿಕ ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ನಿಂತಾಗ ಮಾತ್ರ ಯಶಸ್ವಿಯಾಗುತ್ತದೆ. ಇಲ್ಲದಿದ್ರೆ ಅಸಮಾನತೆಯಿಂದ ನರಳುವವರು ಪ್ರಜಾಪ್ರಭುತ್ವದ ಸೌಧವನ್ನ ಧ್ವಂಸ ಮಾಡುತ್ತಾರೆ ಎಂದು ಅಂಬೇಡ್ಕರ್ ಹೇಳಿದ್ರು. ಸಾಮಾಜಿಕ ಅಸಮಾನತೆಯನ್ನ ಅಳಿಸಿ ಹಾಕುವುದು ಪ್ರತಿ ಸರ್ಕಾರದ ಜವಾಬ್ದಾರಿ. ಸಂವಿಧಾನ ಯಶಸ್ವಿಯಾಗಲು ಇದು ಯಾರ ಕೈಲಿದೆ ಎನ್ನುವುದು ಮುಖ್ಯ. ಸಂವಿಧಾನ ಸಮಾನತೆ, ಮಾನವ ಸಮಾಜದ ನಿರ್ಮಾಣದ ಪರವಾಗಿರುವವರ ಕೈಯಲ್ಲಿದ್ರೆ ಸಂವಿಧಾನ ಯಶಸ್ವಿಯಾಗುತ್ತದೆ. ಸಂವಿಧಾನಕ್ಕೆ ವಿರುದ್ಧವಾಗಿರುವವರ ಕೈಯಲ್ಲಿದ್ರೆ ನಮಗೆ ಉಳಿಗಾಲವಿಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅತ್ಯುತ್ತಮ ಚಟುವಟಿಕೆ ಆಯೋಜಿಸಿದ್ದ ತುಮಕೂರು ಜಿಲ್ಲೆ, ದಾವಣಗೆರೆ, ಮೈಸೂರು, ಕೊಡಗು, ಬಳ್ಳಾರಿ ಜಿಲ್ಲೆಗಳಿಗೆ ಬಹುಮಾನ ಹಾಗೂ ನೆನಪಿನ ಕಾಣಿಕೆ ವಿತರಿಸಿದ್ರು. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ಸಿ ಮಹದೇವಪ್ಪ, ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಗೋಪಾಲಗೌಡ, ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್, ಸಚಿವ ಪ್ರಿಯಾಂಕ್ ಖರ್ಗೆ, ಶಾಸಕ ಸೋಮಶೇಖರ್, ಅಪರ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಉಪಸ್ಥಿತರಿದ್ದರು. ಕಾರವಾರ ಹಳೆ ಕೆಎಚ್ಬಿ ಕಾಲೋನಿಯಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಳೆದ 20 ವರ್ಷಗಳಿಂದ ಮುಖ್ಯಸ್ಥರಾಗಿದ್ದ ಬ್ರಹ್ಮಕುಮಾರಿ ವಿಮಲಕ್ಕ ಶುಕ್ರವಾರ ರಾತ್ರಿ ದೇಹತ್ಯಾಗ ಮಾಡಿದ್ದು, ಇವರ ಅಂತ್ಯಕ್ರಿಯೆಯನ್ನು ಶನಿವಾರ ಮಧ್ಯಾಹ್ನ ನೆರವೇರಿಸಲಾಯಿತು. ಅಂತ್ಯಕ್ರಿಯೆಯಲ್ಲಿ ರಾಜ್ಯದ ವಿವಿಧ ಈಶ್ವರೀಯ ವಿಶ್ವವಿದ್ಯಾಲಯದ ಕೇಂದ್ರಗಳಿಂದ 50ಕ್ಕೂ ಅಧಿಕ ಬ್ರಹ್ಮಕುಮಾರಿಯರು ಹಾಗೂ ಕಾರವಾರ ಕೇಂದ್ರದ ಬ್ರಹ್ಮಕುಮಾರ ಕುಮಾರಿಯರು ಸೇರಿದಂತೆ ನೂರಾರು ಜನರು ಆಗಮಿಸಿ ರಾಜಯೋಗ ಧ್ಯಾನದ ಮೂಲಕ ವಿಮಲಕ್ಕನವರ ಆತ್ಮಕ್ಕೆ ಶಾಂತಿ ಕೋರಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಹುಬ್ಬಳ್ಳಿ ಸಬ್ಝೋನ್ ಇನ್ಚಾರ್ಜ್ ಬ್ರಹ್ಮಕುಮಾರಿ ನಿರ್ಮಲಕ್ಕ ಅವರು, ಮೂಲತಃ ಭಟ್ಕಳದವರಾದ ವಿಮಲಕ್ಕ 1990ರಲ್ಲಿ ಹುಬ್ಬಳ್ಳಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಿದ್ರು ಎಂದು ಸ್ಮರಿಸಿಕೊಂಡರು. ಬಿಎ ಪದವೀಧರೆ ಆದ ವಿಮಲಕ್ಕ ಆಧ್ಯಾತ್ಮಿಕತೆಯಲ್ಲಿ ಅಭಿರುಚಿ ಇರಿಸಿಕೊಂಡು ಈಶ್ವರೀಯ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಈಶ್ವರೀಯ ಮೌಲ್ಯಗಳ ಶಿಕ್ಷಣ, ಜ್ಞಾನ ನೀಡುತ್ತಾ ಬಂದಿದ್ರು. ವಿಮಲಕ್ಕ ಹುಬ್ಬಳ್ಳಿ, ಬಳ್ಳಾರಿ, ಗುಂಟ್ಕಲ್, ಆಧೋನಿ, ಯಲ್ಲಾಪುರದಲ್ಲಿ ಸೇವೆ ಸಲ್ಲಿಸಿದ್ದು, ಕಳೆದ 20 ವರ್ಷಗಳಿಂದ ಕಾರವಾರದಲ್ಲಿ ಸೇವೆ ಸಲ್ಲಿಸುತ್ತಿದ್ರು. ಆತ್ಮ ಅವಿನಾಶಿ, ಹಳೆ ಶರೀರ ತ್ಯಜಿಸಿ ಪರಮಾತ್ಮನ ಸಾನ್ನಿಧ್ಯ ಸೇರಿದ್ದಾರೆ ಎಂದರು.
ನಾನು ಬ್ರಹ್ಮಕುಮಾರಿ ನಿರ್ಮಲಾ ಅಂತೇಳಿ ಈ ಹುಬ್ಳಿ ಸಬ್ ಝೋನಿನ ಇನ್ಚಾರ್ಜ್ ಆಗಿ 45 ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವೆಲ್ಲರೂ ಸಹ ಕಾರವಾರಕ್ಕೆ ಸುತ್ತಮುತ್ತಲಿನ 40-50 ಜನ ಸಮರ್ಪಿತ ಟೀಚರ್ಸ್ ಇಲ್ಲಿಗೆ ಬಂದಿದ್ದೀವಿ ಕಾರವಾರಕ್ಕೆ. ಆ ವಿಮಲಕ್ಕನವರ ಅಂತ್ಯಕ್ರಿಯೆಯನ್ನ ಮಾಡೋದಕ್ಕೋಸ್ಕರ, ಸಂಸ್ಕಾರ ಮಾಡೋದಕ್ಕೋಸ್ಕರ. ವಿಮಲಕ್ಕನವರು ಭಟ್ಕಳ ನೇಟಿವ್ ಪ್ಲೇಸು. ಆಮೇಲೆ 90ನೇ ಇಸ್ವಿಯಲ್ಲಿ ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಫಸ್ಟ್ ಹುಬ್ಳಿಗೆ ಬಂದು ಅಲ್ಲಿಂದ ಮತ್ತೆ ಹತ್ತಾರು ಸೇವಾ ಕೇಂದ್ರಗಳಲ್ಲಿ ಸೇವೆ ಸಲ್ಲಿಸಿ ಈಗ ವರ್ತಮಾನ ಸಮಯದಲ್ಲಿ 20 ವರ್ಷಗಳಿಂದ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದು, ಅವರು BA ಪದವೀಧರೆ ಆಗಿ ಜೊತೆ ಜೊತೆಗೆ ಈ ಆಧ್ಯಾತ್ಮಿಕತೆಯಲ್ಲೂ ಸಹ ಬಹಳಷ್ಟು ಅಭಿರುಚಿಯನ್ನ ಇಟ್ಕೊಂಡು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಆ ಪರಮಾತ್ಮನ ಅವತರಣೆಯಾಗಿದೆ, ಈಶ್ವರನನ್ನ ನೆನಪು ಮಾಡಬೇಕು, ನಮ್ಮ ಜೀವನ ಮೌಲ್ಯಭರಿತ ಆಗ್ಲಿ, ಆಧ್ಯಾತ್ಮಿಕ ಭರಿತ ಆಗಲಿ ಎನ್ನುವ ಶುಭ ಇಚ್ಛೆಯನ್ನ ಇಟ್ಕೊಂಡು ಮತ್ತೆ ಜೊತೆಗೆ ಈ ಜಗತ್ತಿನ ಸೇವೆ ಮಾಡಬೇಕು, ಆಧ್ಯಾತ್ಮಿಕ ಸೇವೆ ಮಾಡಬೇಕು, ಅನೇಕನೇಕ ಆತ್ಮಗಳಿಗೆ ಈ ಜ್ಞಾನದಾನ ಕೊಡಬೇಕು ಎನ್ನುವ ದೃಷ್ಟಿಯನ್ನ ಇಟ್ಟುಕೊಂಡು ಅವರು ಬಳ್ಳಾರಿ, ಗುಂಟಕಲ್ಲು, ಆದೋನಿ, ಮತ್ತೆ ಜೊತೆಗೆ ಯಲ್ಲಾಪುರ, ಹುಬ್ಳಿ, ಈಗ ಈ ಕಾರವಾರದಲ್ಲೂ ಸಹ ಬಹಳ ವರ್ಷಗಳಿಂದ ಸೇವೆ ಸಲ್ಲಿಸಿದ್ದಾರೆ.
ಇಲ್ಲಿನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಕೇಂದ್ರದಿಂದ ಶಾಂತಿ ಮೆರವಣಿಗೆ ಮೂಲಕ ಪಾರ್ಥಿವ ಶರೀರವನ್ನ ಸ್ಮಶಾನಕ್ಕೆ ಒಯ್ದು ಅಂತ್ಯಕ್ರಿಯೆ ನಡೆಸಲಾಯಿತು. ವಿಮಲಕ್ಕ ತಮ್ಮ ಸ್ನೇಹ, ಪ್ರೀತಿ ಹಾಗೂ ಮಮತೆಯ ಗುಣಗಳಿಂದ ಎಲ್ಲರ ನಡುವೆ ಗುರುತಿಸಿಕೊಂಡಿದ್ರು. ಶ್ರೀ ಚನ್ನಬಸವೇಶ್ವರ ಮಹಾರಾಜ ಕಿ ಜೈ ಎನ್ನುತ್ತಾ ಸಾವಿರಾರು ಭಕ್ತರು ಶ್ರೀ ಚನ್ನಬಸವೇಶ್ವರ ಮಹಾರಥೋತ್ಸವದ ರಥ ಎಳೆಯುವುದರೊಂದಿಗೆ ಶ್ರೀ ಕ್ಷೇತ್ರ ಉಳವಿಯಲ್ಲಿ ಜಾತ್ರಾ ಮಹೋತ್ಸವ ಭಕ್ತಿ ಭಾವಗಳೊಂದಿಗೆ ಶನಿವಾರ ಸಂಪನ್ನಗೊಂಡಿತು.
ಅಲ್ಲಿಂದ ಬಂತು ನೋಡು, ಇದು ಬಂತು ಬಸವಣ್ಣ ಅಲ್ಲಿಂದ ಬಂತು.
ದೇವಸ್ಥಾನದ ರಥಬೀದಿಯಲ್ಲಿ ಸಾವಿರಾರು ಭಕ್ತಾದಿಗಳು ರಥ ಎಳೆಯುವ ಹಗ್ಗಕ್ಕೆ ಕೈಜೋಡಿಸಿ ಎಳೆಯುತ್ತಾ ಒಂದೇ ಉಸಿರಿನಲ್ಲಿ ಎಲ್ಲರೂ ಶ್ರೀ ಚನ್ನಬಸವೇಶ್ವರರಿಗೆ ಜೈಕಾರ ಹಾಕಿದ್ರು. ಕಿಕ್ಕಿರಿದು ತುಂಬಿದ ಲಕ್ಷಾಂತರ ಭಕ್ತರ ಸಮೂಹದಲ್ಲಿ ಮಹಾರಥೋತ್ಸವ ನಡೆಯುವುದರೊಂದಿಗೆ ಉಳುವಿ ಶ್ರೀ ಚನ್ನಬಸವೇಶ್ವರನ ಜಾತ್ರಾ ಮಹೋತ್ಸವಕ್ಕೆ ತಾತ್ಕಾಲಿಕ ತೆರೆ ಬಿದ್ದಂತಾಗಿದೆ. ಉಳುವಿ ಚನ್ನಬಸವೇಶ್ವರ ಟ್ರಸ್ಟ್ ಅಧ್ಯಕ್ಷ ಗಂಗಾಧರ್ ಕಿತ್ತೂರ್, ಎಂಎಲ್ಸಿ ಗಣಪತಿ ಉಳ್ವೇಕರ್, ಉಪಾಧ್ಯಕ್ಷ ಸಂಜಯ್ ಕಿತ್ತೂರ್, ಪ್ರಕಾಶ್ ಕಿತ್ತೂರ್, ಬಿಸಿ ಉಮಾಪತಿ, ಅಶ್ವಿತ್ ಕೊತ್ತಂಬರಿ, ವೀರೇಶ್ ಕಂಬಳಿ, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮೊಕಾಶಿ, ಪ್ರಧಾನ ಅರ್ಚಕ ಶಂಕರಯ್ಯ ಕಲ್ಮಠ, ಆಡಳಿತ ಮಂಡಳಿಯವರು ಮಹಾರಥಕ್ಕೆ ತೆಂಗಿನಕಾಯಿ ಒಡೆದು ಪೂಜೆ ಸಲ್ಲಿಸುವ ಮೂಲಕ ಭಕ್ತಾದಿಗಳೊಂದಿಗೆ ರಥ ಎಳೆದು ಚಾಲನೆ ನೀಡಿದ್ರು. ನಂತರ ನೆರೆದ ಸಾವಿರಾರು ಭಕ್ತಾದಿಗಳು ಮಹಾರಥದ ಹಗ್ಗಕ್ಕೆ ಕೈ ಹಿಡಿಯಲು ಮುಂದಾಗುತ್ತಾ ರಥವನ್ನ ರಥಬೀದಿಯಿಂದ ವೀರಭದ್ರ ದೇವಸ್ಥಾನದವರೆಗೂ ಎಳೆದು ಪುನಃ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದ ಆವಾರದವರೆಗೆ ತರುವ ಮೂಲಕ ಲಕ್ಷಾಂತರ ಭಕ್ತರ ಆದಿದೈವ ಶ್ರೀ ಚನ್ನಬಸವೇಶ್ವರರ ಮಹಾರಥೋತ್ಸವ ಸಂಪನ್ನಗೊಳಿಸಿದ್ರು. ರಥಬೀದಿಯಲ್ಲಿ ದೊರೆಯುವ ಬಾಳೆಹಣ್ಣು, ಉತ್ತತ್ತಿ, ಮೂಸಂಬಿಗಳನ್ನ ಖರೀದಿಸಿ ರಥಕ್ಕೆ ಎಸೆಯುವ ಮೂಲಕ ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಚನ್ನಬಸವೇಶ್ವರನಲ್ಲಿ ಬೇಡಿಕೊಳ್ಳುತ್ತಿರುವುದು ಕಂಡುಬಂತು. ಫಲಪುಷ್ಪ, ತೆಂಗಿನಕಾಯಿ ಅಂಗಡಿಗಳು, ವಿಭೂತಿ ಗಟ್ಟಿಗಳು, ಕುಂಕುಮ, ವಿವಿಧ ಬಗೆಯ ರಂಗುರಂಗಿನ ದೇವರ ಚಿತ್ರಗಳಿರುವ ಹಾರಗಳು, ಕಂಕಣಗಳು, ಫೋಟೋಗಳು, ಮಕ್ಕಳ ಆಟಿಕೆ ಸಾಮಗ್ರಿಗಳ ಅಂಗಡಿ ಸಾಲುಗಳಲ್ಲಿ ಇದ್ದುದು ಜಾತ್ರೆಗೆ ಹೆಚ್ಚಿನ ರಂಗು ತಂದಿತು. ಅರಣ್ಯ ಇಲಾಖೆಯಿಂದ ರೈತರಿಗಾಗಿ ಭತ್ತ ಮಾರಾಟಕ್ಕಾಗಿ ಇಡಲಾಗಿದ್ದು, ಹೆಚ್ಚಿನ ರೈತರು ಖರೀದಿಸುತ್ತಿರುವುದು ಕಂಡುಬಂತು. ಈ ವರ್ಷ ಉಳವಿ ಜಾತ್ರೆಗೆ ಹೆಚ್ಚಿನ ಪೊಲೀಸರ ನಿಯೋಜನೆ ಮಾಡಲಾಗಿದ್ದು, ದಾಂಡೇಲಿ ಡಿವೈಎಸ್ಪಿ ಶಿವಾನಂದ್ ಎಂ ನೇತೃತ್ವದಲ್ಲಿ ಪೊಲೀಸರು ಜಾತ್ರಾ ಬಂದೋಬಸ್ತಿಗಾಗಿ ನಿಯೋಜಿಸಲಾಗಿತ್ತು. ಉಳವಿ ಜಾತ್ರೆಗೆ ಬಂದ ಭಕ್ತಾದಿಗಳಿಗೆ 20ಕ್ಕೂ ಹೆಚ್ಚು ಕಡೆ ದಾಸೋಹ ವ್ಯವಸ್ಥೆ ಮಾಡಲಾಗಿದ್ದು, ಉಳವಿ ಟ್ರಸ್ಟ್ ಕಮಿಟಿ ವತಿಯಿಂದಲೂ ಸಹ ಭಕ್ತರಿಗೆ ದಾಸೋಹ ವ್ಯವಸ್ಥೆ ನಿರಂತರವಾಗಿ ನಡೆಯುತ್ತಿದೆ.
ಹಾ, ಅಲ್ಲಿಂದ ಬಂತು ನೋಡು. ಇದು ಬಂತು ಬಸವಣ್ಣ. ಅಲ್ಲಿಂದ ಬಂತು. ಕಿತ್ತೂರು.
ಮುಂಡಗೋಡ ಪಟ್ಟಣದ ಅಧಿದೇವತೆ ಹಳೂರಿನ ಮಾರಿಕಾಂಬಾ ದೇವಿಯ 9ನೇ ವರ್ಧಂತಿಯೋತ್ಸವ ಶನಿವಾರ ಸಹಸ್ರಾರು ಭಕ್ತರಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಶಕ್ತಿದೇವತೆ ಭಕ್ತರ ಆರಾಧ್ಯ ದೈವವಾಗಿರುವ ಮಾರಿಕಾಂಬಾ ದೇವಿಯ ವರ್ಧಂತಿ ಉತ್ಸವದಲ್ಲಿ ಹೋಮ, ಹವನ, ಧಾರ್ಮಿಕ ಪೂಜಾ ವಿಧಿವಿಧಾನಗಳನ್ನು ನಡೆಸಲಾಯಿತು. ಸಹಸ್ರಾರು ಭಕ್ತರು ದೇವಿಯ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ದರ್ಶನ ಪಡೆದುಕೊಂಡರು. ಉಮ್ಮಚಗಿ ಕೊಂಡದಕುಳಿಯ ನಾರಾಯಣ್ ಭಟ್ ಹಾಗೂ ತಂಡದವರು ಧಾರ್ಮಿಕ ಕೈಂಕರ್ಯಗಳನ್ನು ನಡೆಸಿದ್ರು. ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನ ನಡೆಸಲಾಯಿತು. ಈ ವೇಳೆ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷ ರಮೇಶ್ ಕಾಮತ್ ಹಾಗೂ ಎಸ್ಎಸ್ ಪಾಟೀಲ್, ವಸಂತ್ ಕೊಣಸಾಲಿ, ಸುಜೀತ್ ಸದಾನಂದ್, ಮಾರುತಿ ಓಂಕಾರ್, ಬಾಬಣ್ಣ ಸಾಲ್ಗಾಂವ್, ನಾರಾಯಣ್ ಬೆಂಡ್ಲಗಟ್ಟಿ, ರಾಜಣ್ಣ ಯಡ್ಡೊಳ್ಳಿ, ದಾಸಪ್ಪ ಭೋವಿ, ರಾಮಣ್ಣ ಕುನ್ನೂರ್, ನಾರಾಯಣ್ ಕುಂಕೂರ ಪಾಟೀಲ್, ದೇವಸ್ಥಾನ ಅರ್ಚಕರು ಸೇರಿದಂತೆ ಸಹಸ್ರಾರು ಭಕ್ತರು ಉಪಸ್ಥಿತರಿದ್ದರು.
Karwar Ankola Premier League KPL tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. 12 ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಅಮಿತ್ ಕಾಮತ್ 9035126259, ರತ್ನಾಕರ್ ನಾಯ್ಕ್ 9945372227ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna Silks, Bank Road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna Silks, Bank Road, Honnavar, Uttara Kannada.
Shri Rajalakshmi Jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.